ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ಸಣ್ಣ ಊರು, ಆ ಊರಲ್ಲಿ ಒಬ್ಬ ಸಣ್ಣ ಹುಡುಗ. ಅವನಿಗೆ ಒಂದು ವಿಚಿತ್ರವಾದ ಆಸೆ. ಏನಪ್ಪ ಅಂತಂದರೆ, ನಾನು ಯಾವತ್ತಾದರೂ ಒಂದಿನ ದೇವ್ರ ಜೊತೆ ಕುತ್ಕೊಂಡು ಊಟ ಮಾಡಬೇಕು ಅಂತ. ಸರಿ, ಎಲ್ಲರಿಗೂ ಹೇಳ್ತಾರೆ, ಎಲ್ಲ ನಗ್ತಾ ಇರ್ತಾರೆ. ಒಂದಿನ ಏನು ಸುಮ್ಮನೆ ಇರಲ್ಲ, ಅವ್ರ ಅಮ್ಮನ ಹತ್ರ ಹೋಗಿ ಹೇಳ್ತಾನೆ, ಅಮ್ಮ ಇವತ್ತು ಏನಾದರೂ ಆಗಲಿ ಅಮ್ಮ, ನಾನು ದೇವ್ರ ಜೊತೆ ಊಟ ಮಾಡಲೇಬೇಕು, ನನಗೆ ಒಂದು ಚಪಾತಿಗಳು ಕೊಡು. ಸರಿ, ಅವ್ರ ಅಮ್ಮಂಗೂ ಅದು ಒಂದು ಸ್ವಲ್ಪ ತಮಾಷೆ ಅನ್ನಿಸ್ತು, ಅಯ್ಯೋ ಇಂಥ ಆಸೆ ಇದೆಯಲ್ಲ ನನ್ನ ಮಗುಗೆ ಅಂತ. ಸರಿ, ಅಮ್ಮನೂ ಒಂದು 5-6 ಚಪಾತಿ ಮಾಡಿ ಒಂದು ಬಾಕ್ಸೆಲ್ಲ ಕೊಟ್ಲು. ಕೊಟ್ಬಿಟ್ಟು ತುಂಬ ದೂರ ಹೋಗ್ಬೇಡಪ್ಪ, ಇಲ್ಲಿಲ್ಲೇ ಬಾ ಅಂತ. ಏ ದೇವ್ರ ಜೊತೆ ಊಟ ಮಾಡಿದ ತಕ್ಷಣ ಬಂದ್ಬಿಡ್ತೀನಿ ಅಂತ ಈ ಹುಡುಗ ಏನು ಮಾಡ್ದ, ಬಾಕ್ಸ್ ತೊಗೊಂಡು ಹೋದ. ಆ ಹಳ್ಳಿಯಿಂದ ಆಚೆ ಹೋಗ್ತಾನೆ. ಹೋದರೆ ಒಂದು ಸಣ್ಣ ನದಿ, ನದಿ ಪಕ್ಕದಲ್ಲಿ ನೋಡಿದ್ರೆ ಒಂದು ಅಜ್ಜಿ ಹಣ್ಣಣ್ಣು ಮುದುಕಿ ಕೂತಿದೆ ಪಾಪ. ಇವನಿಗೂ ಹಶ್ವಾಗ್ತಾ ಇತ್ತು. ಸರಿ, ಆ ನದಿ ಪಕ್ಕ ಊಟ ಮಾಡೋಣ ಅಂತ ಹೋದ ಈ ಹುಡುಗ. ಬಾಕ್ಸ್ ತೆಗ್ದ, ಒಂದು ಚಪಾತಿ ತಗೊಂಡ, ಅಜ್ಜಿ ಕಡೆ ನೋಡ್ದ. ಮನಸ್ಸು ಇವನಿಗೆ ತಡೆಯೋಕ್ಕಾಗಲಿಲ್ಲ. ಒಂದು ಚಪಾತಿ ಮುರಿದು ಅಜ್ಜಿ ಬಾಯಿಗೂ ಇಟ್ಟ. ಅಜ್ಜಿಗೆ ಖುಷಿ ಆಯಿತು, ತಿಂದ್ಲು. ಹಾಗೆ ಇಡೀ ಚಪಾತಿನೇ ತಿಂದ್ಬಿಟ್ಲು. ಈ ಮಗು ಇನ್ನೊಂದು ಚಪಾತಿನೂ ಕೊಟ್ಟ, ಆ ಚಪಾತಿನೂ ತಿಂತು ಅಜ್ಜಿ. ಇವನು ತಿಂದ ಜೊತೆನಲ್ಲಿ. ಅಜ್ಜಿ ಕಣ್ಣು ಹೊಳೆಯೋಕೆ ಶುರುವಾಯಿತು, ತುಂಬ ಖುಷಿಯಾಗೋಯ್ತು. ಸರಿ, ಈ ಹುಡುಗಂಗೂ ತುಂಬ ಖುಷಿ ಆಯ್ತು ಅಜ್ಜಿ ನೋಡಿ. ಆಹಾ ಹಾ, ಎಷ್ಟು ಚೆನ್ನಾಗಿದೆಲ್ಲ ಅಜ್ಜಿ ನಗ್ತಾ ಇದ್ರೆ ಅಂತ ತುಂಬ ಸಂತೋಷ ಆಯಿತು. ಸರಿ, ಹೊರಡುವಾಗ ಅಜ್ಜಿ ಏನು ಮಾಡಿದ್ಲು, ಆ ಹುಡುಗನ ತಬ್ಕೊಂಡು ಮುತ್ತು ಕೊಟ್ಟು ಕಳಿಸಿದ್ಲು. ಈ ಹುಡುಗನೂ ಊಟ ಮಾಡ್ದ, ಹೊಟ್ಟೆ ತುಂಬಿತು. ಹೊಟ್ಟೆ ತುಂಬಿದಣ್ಣ ಮನೆಗೆ ವಾಪಸ್ ಬಂದ ಅಷ್ಟೇ, ಯಾಕೆ ದೂರ ಹೋಗೋದು ಬೇಡ ಅಂತ. ಬಂದ ತಕ್ಷಣ ಅಮ್ಮಂಗೆ ಹೇಳ್ದ, ಅಮ್ಮ ನೀನು ನಂಬಲ್ಲ, ಒಂದು ಮಾತು ಹೇಳ್ತೀನಿ ಕೇಳು, ನಾನು ಇವತ್ತು ದೇವ್ರ ಜೊತೆನೇ ಊಟ ಮಾಡಿದ್ದು. ಯಾಕೆ ನಾನು ನೋಡಿದೆ, ನದಿ ಪಕ್ಕ ಒಂದು ಅಜ್ಜಿ ಕೂತಿತ್ತು, ಕಣ್ಣು ಹೆಂಗೆ ಹೊಳಿತಾ ಇತ್ತು ಗೊತ್ತಾ, ನನ್ನ ಚಪಾತಿ ಕೊಟ್ಟರೆ ಆ ಅಜ್ಜಿ ನನ್ನ ತಪ್ಕೊತ್ತು ಅಂದರೆ ದೇವರೇ ತಪ್ಕೊಂಡಂಗಿತ್ತು. ನನಗೆ ಗ್ಯಾರಂಟಿ ಗೊತ್ತು, ನಾನು ದೇವ್ರ ಜೊತೆನೇ ಊಟ ಮಾಡಿರೋದು ಇವತ್ತು. ಸರಿ, ಅಮ್ಮಂಗೂ ಖುಷಿ ಆಯಿತು. ಸರಿ, ಒಳ್ಳೇದಾಯಿತು ಬಿಡಪ್ಪ ಅಂತ ಸುಮ್ಮನೆ ಆದ್ಲು. ಈ ಅಜ್ಜಿ ಇತ್ತಲ್ಲ ಪಾಪ, ಈ ಅಜ್ಜಿ ಹಳ್ಳಿಗೆ ವಾಪಸ್ ಹೋಯ್ತು, ಪಕ್ಕದ ಹಳ್ಳಿಗೆ, ಗುಡಿಸ್ಲಿಗೆ. ಪಕ್ಕದವ್ರನ್ನೆಲ್ಲ ಕರೆದು ಹೇಳಿದ್ಲು, ನೋಡು ನನಗೆ 2 ದಿನದಿಂದ ಊಟ ಇರಲಿಲ್ಲ, ಭಾಳ ಕಷ್ಟಪಡ್ತಾ ಇದ್ದೆ, ದೇವ್ರನ್ನ ಬೇಡ್ಕೊತಾ ಇದ್ದೆ, ಹೆಂಗಾದ್ರೂ ಮಾಡಿ ಊಟ ಕೊಡಪ್ಪ ಅಂತ. ಇವತ್ತು ಸಾಕ್ಷಾತ್ ದೇವರೇ ಬಂದ್ಬಿಟ್ಟಿದ್ದ ನನ್ನ ಹತ್ರ, ಮಗು ರೂಪದಲ್ಲಿ ಬಂದು ನನ್ನ ಬಾಯಿಗೆ ಅವನೇ ಊಟ ಹಾಕ್ದ. ಊಟ ಹಾಕಿ ತಬ್ಕೊಂಡು ಕಳಿಸ್ದ. ದೇವರು ಎಷ್ಟು ಇನ್ನೋಸೆಂಟ್ ಆಗಿದ್ದ ಗೊತ್ತಾ, ಮಗು ಥರನೇ ಇದ್ದ ದೇವರು. ನಾನು ದೇವ್ರನ್ನ ನೋಡ್ದಂಗೂ ಆಯಿತು, ದೇವ್ರ ಕೈಲೇ ಊಟ ಮಾಡಿಸ್ಕೊಂಡಂಗೂ ಆಯಿತು, ಪುಣ್ಯ ಸಿಕ್ತು ಬಿಡು. ಅದಕ್ಕೆ ದೇವ್ರನ್ನ ಬೇಡ್ಕೊಂಡ್ರೆ ದೇವ್ರು ಬಂದೇ ಬರ್ತಾನೆ ಅಂತ ಅಜ್ಜಿ ಆ ಸುತ್ತಮುತ್ತ ಇರೋರೆಲ್ಲರಿಗೂ ಹೇಳಕ್ಕೆ ಶುರು ಮಾಡಿದ್ರು. ಸ್ನೇಹಿತರೆ, ಇಲ್ಲಿ ಗಮನಿಸಿ, ಅಜ್ಜಿಗೂ ದೇವ್ರು ಸಿಕ್ತು ಅಲ್ವಾ, ಹಾಗೆ ಈ ಮಗುಗೂ ದೇವ್ರು ಸಿಕ್ತು. ಎಷ್ಟು ಚೆನ್ನಾಗಿದೆಯಲ್ಲ. ನಿಷ್ಕಲ್ಮಶವಾದ ಪ್ರೀತಿ ಎಲ್ಲಿದೆಯೋ ಅಲ್ಲಿ ದೇವ್ರು ಇದ್ದೇ ಇರ್ತಾನೆ. ಆ ಪ್ರೀತಿನೇ ದೇವರು ಅಲ್ವಾ ಸ್ನೇಹಿತರೆ. Thank you so much for listening. Thank you.